ನಮ್ಮ ಚಾಮರಾಜಪೇಟೆಯಲ್ಲಿ ಸುಮಾರು ಸಾವಿರಾರು ಮನೆಗಳನ್ನ ಕಟ್ಟಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನೀವೇನಾ? ಇವ್ರದೇ ಓನ್ ಲ್ಯಾಂಡು ಸೇಲ್ಗಿದೆ. 8,000 ಸ್ಕ್ವೇರ್ ಫೀಟು ಲ್ಯಾಂಡು ಸೇಲ್ಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವಾಗಿರ್ತಕ್ಕಂಥದ್ದು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇದ್ದೀನಿ. ಈ ಚಾಮರಾಜಪೇಟೆ ಅಂದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ, ಮೆಜೆಸ್ಟಿಕ್ ಸುತ್ತಮುತ್ತ ಇರ್ತಕ್ಕಂಥದ್ದೇ ಈ ಏರಿಯಾ, ಮಾರ್ಕೆಟ್ ಸುತ್ತಮುತ್ತ ಇರ್ತಕ್ಕಂಥದ್ದೇ ಈ ಏರಿಯಾ. ಈ ಚಾಮರಾಜಪೇಟೆ ಸುತ್ತಮುತ್ತ ಏನು ಲಕ್ಷಾಂತರ ಮನೆಗಳಿದಾವೋ, ಸಾವಿರಾರು ಮನೆಗಳಿದಾವೋ, ಆ ಸಾವಿರಾರು ಮನೆಗಳು ಇರೋದು ದೊಡ್ಡದಲ್ಲ, ಏರಿಯಾ ದೊಡ್ಡದಪ್ಪ ಅನ್ಕೊಂತೀವಿ. ಅದರಲ್ಲಿ ಆಲ್ಮೋಸ್ಟ್ ಸಾವಿರಾರು ಮನೆಗಳನ್ನ ಕಟ್ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಅಷ್ಟೆಲ್ಲ ಮನೆಗಳಿದಾವಲ್ಲ, ಅಷ್ಟು ಮನೆಗಳಲ್ಲಿ ಸಾವಿರಾರು ಮನೆನ ಇವರೇ ಕಟ್ಸಿ ಕೊಟ್ಟಿರ್ತಕ್ಕಂಥದ್ದು ಈ ಚಾಮರಾಜಪೇಟೆ ಏರಿಯಾದಲ್ಲಿ. ಅವ್ರಿಗೋಸ್ಕರನೇ ಮೀಟ್ ಆಗೋದಕ್ಕೋಸ್ಕರನೇ ಬಂದಿದ್ದೀನಿ. ಅದೇ ನಂಜುಂಡೇಶ್ವರ ಕನ್ಸ್ಟ್ರಕ್ಷನ್ ಅಂತೇಳಿ ಇವ್ರ ಆಫೀಸ್ ಇರ್ತಕ್ಕಂಥದ್ದು ಇಲ್ಲಿ. ಇವರೇ ಚಾಮರಾಜಪೇಟೆಯಲ್ಲಿ ಸಾವಿರಾರು ಮನೆಗಳನ್ನ ಕಟ್ಟಿ ಕೊಟ್ಟಿರ್ತಕ್ಕಂಥದ್ದು. ಬನ್ನಿ ಒಳಗಡೆ ಹೋಗೋಣ, ಆ ವ್ಯಕ್ತಿನ ಮಾತಾಡ್ಸೋಣ, ಏನು ಯಾವ ಥರ ಕಟ್ಟಿದ್ರು, ಏನು ಹಿಸ್ಟ್ರಿ, ಎಷ್ಟು ವರ್ಷ ಆಯಿತು, ಪ್ರತಿಯೊಂದು ತಿಳ್ಕೊಳ್ಳೋಣ. ನೀವೇನಾದರೂ ಚಾಮರಾಜಪೇಟೆ ಸುತ್ತಮುತ್ತ ಮನೆ ಏನಾದರೂ ಕಟ್ತೀನಿ ಅಥವಾ ಏನಾದರೂ ಯಾರಿಗಾದ್ರೂ ಫ್ರೆಂಡಿಗೆ ರೆಫರ್ ಮಾಡ್ತೀನಿ ಅಂದರೆ ಈ ಜಾಗ ಅಂದರೆ ಇವ್ರ ಬಗ್ಗೆ ಸ್ವಲ್ಪ ಹಿಸ್ಟ್ರಿನ ಕಲೆಕ್ಟ್ ಮಾಡೋಣ ಬನ್ನಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ಬನ್ನಿ. ಆರಾಮಾಗಿದ್ದೀವಿ.
ಒಟ್ನಲ್ಲಿ ಅದೇ ಕೇಳ್ಪಟ್ಟೆ, ನಮ್ಮ ಚಾಮರಾಜಪೇಟೆಯಲ್ಲಿ ಸುಮಾರು ಸಾವಿರಾರು ಮನೆಗಳನ್ನ ಕಟ್ಟಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನೀವೇನಾ?
ಹ್ಞೂ, ಹೌದು, ನಿಜಾನೇ, ಸತ್ಯ.
ನೀವೇನಾ ಸರ್? ಸತ್ಯನಾ? ನಂಬಬಹುದಾ?
ಹ್ಞೂ
ನೋಡ್ತಾ ಇರ್ತಕ್ಕಂಥ ವೀಕ್ಷಕರಿಗೆ ಇದೊಂಥರ ಏನೋ ಒಂಥರ ಈ ವ್ಯಕ್ತಿನ ನಾವು ನೋಡ್ತಾ ಇರೋದು.
ಹ್ಞೂ,
ಸಾವಿರಾರು ಮನೆಗಳು ಅಂದರೆ ಆಗಿನ ಕಾಲದಿಂದನೇ ಸ್ಟಾರ್ಟ್ ಮಾಡಿದೀರಾ ಅಂತ ಆಲ್ರೆಡಿ ಹಿಸ್ಟ್ರಿ ಹೇಳುತ್ತೆ.
ಹೌದು ಹೌದು, ಕರೆಕ್ಟ್.
ಓಕೆನಾ ಸರ್? ಇದ್ರ ಬಗ್ಗೆ ಕೆಲವೊಂದು ಮಾಹಿತಿನ ತಿಳಿಸ್ಕೊಳ್ಳೋಣ, ಓಕೆನಾ sir?
ಬನ್ನಿ. ಸರಿ, ಬನ್ನಿ, ಕೂತ್ಕೊಳ್ಳಿ.
Thank you so much. ನೋಡಿ ಸ್ನೇಹಿತರೆ, ಚಾಮರಾಜಪೇಟೆಯಲ್ಲಿ ನಾನು ಆಗಲೇ ಹೇಳಿದೆ, ಸಾವಿರಾರು ಮನೆಗಳನ್ನ ಕಟ್ಟಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂದರೆ ಬಿಲ್ಡರು. ನೀವೇನಾದರೂ ಮನೆಗಳನ್ನ ಕಟ್ಸ್ಕೊಡ್ಬೇಕು, ನನಗೆ ಇದೇ ಥರ ಪ್ಲ್ಯಾನ್ ಬೇಕು, ನನಗೆ ಈ ಡೈಮೆನ್ಷನಲ್ಲೇ ಬೇಕು, ಈ ದಿಕ್ಕಲ್ಲೇ ಕಿಚನ್ ಬೇಕು, ಈ ದಿಕ್ಕಲ್ಲೇ ನನಗೆ ಬೆಡ್ರೂಮ್ ಬೇಕು ಅಂತ ಯಾರೆಲ್ಲ ಪ್ಲ್ಯಾನ್ಡಲ್ಲಿ ಇರ್ತೀರೋ ಆ ಪ್ಲ್ಯಾನು ಕೂಡ ಇವ್ರ ಕಡೆಯಿಂದನೇ ಮಾಡಿ ನಿಮಗೆ ಕಟ್ಸಿ ಕೊಡ್ತಾರೆ. ಸೊ ಆಲ್ರೆಡಿ ಕಟ್ಸ್ಕೊಟ್ಟಿರ್ತಕ್ಕಂಥ ಹಿಸ್ಟ್ರಿ ಇದೆ ಈ ಚಾಮರಾಜಪೇಟೆಯಲ್ಲಿ, ಅಲ್ವಾ ಸರ್?
ಹೌದು.
ಸರ್ ಅದೇ ಯಾವ ರೋಡ್ಗೆ ಹೋದ್ರೂ ಕೂಡ ಪಳನಿಯವ್ರು ಈ ಮನೆ ಕಟ್ಸಿದ್ದು ಚಾಮರಾಜಪೇಟೆಯಲ್ಲಿ, ಪಳನಿಯವ್ರು ಕಟ್ಸಿದ್ದು ಈ ಏರಿಯಾದಲ್ಲಿ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ, ಹೌದು, ಹಾಂ, ಹೌದು.
ಏನು ನಿಮ್ಮ ಹಿಸ್ಟ್ರಿ? ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಾ?
ಒಂದು 40 ವರ್ಷದಿಂದ ಇದ್ದೀವಿ.
40 ವರ್ಷದಿಂದ. ಸಾವಿರಾರು ಮನೆ ಅಂದ್ರಲ್ಲ, ಅಪ್ರಾಕ್ಸಿಮೇಟ್ ಹೇಳಿದೆ ನಾನು.
ಹ್ಞೂ,
ನಿಮ್ಮ ಹಿಸ್ಟ್ರಿ ಪ್ರಕಾರ ಎಷ್ಟು ಕಟ್ಟಿರ್ಬೋದು ಸರ್? ಒಂದು ನಂಬರ್ ಕರೆಕ್ಟಾಗಿ ತೊಗೊಳೋದಾದ್ರೆ.
ಹೆಚ್ಚು ಕಮ್ಮಿ ಇರ್ಬೋದು, 1000 ಮೇಲೇ ಇರ್ಬೋದು, ಎಲ್ಲ 1000ನೇ ಇರ್ಬೋದು.
ಹಾಂ ಹಾಂ, ಓಕೆ ಸರ್. ಮತ್ತೆ ನೀವು ಚಾಮರಾಜಪೇಟೆಯಲ್ಲಿ ಅಷ್ಟು ಜನ ಬೇರೆ ಎಲ್ಲೂ ಕಟ್ಟಿಲ್ವಾ?
ಬೇರೆ ಎಲ್ಲ ಏರಿಯಾದಲ್ಲಿ ಮಾಡಿದ್ದೀವಿ, ಹೈಯೆಸ್ಟ್ ಚಾಮರಾಜಪೇಟೆಯಲ್ಲಿ.
ಹಾಂ, ಹೈಯೆಸ್ಟ್ ಚಾಮರಾಜಪೇಟೆಯಲ್ಲಿ ನಂಜುಂಡೇಶ್ವರ ಬಿಲ್ಡರ್ಸ್ ಅಲ್ವಾ ಸರ್?
ಹೌದು ಹೌದು,
ಏನು ಸರ್ ನಂಜುಂಡೇಶ್ವರ ಬಿಲ್ಡರ್ಸು?
ಅದು ನಮ್ಮ ಮನೆ ದೇವರು, ಆದ್ದರಿಂದ ನಂಜುಂಡೇಶ್ವರ ಬಿಲ್ಡರ್ಸ್ ಅಂತ ಇಟ್ಕೊಂಡು
ಹಾಂ ಹಾಂ ಹಾಂ, ನಿಮ್ಮ ಮನೆ ದೇವ್ರ ಹೆಸರಲ್ಲೇ ಇಟ್ಕೊಂಡು ಈ ಆಫೀಸ್ ನಡೆಸ್ತಾ ಇದ್ದೀರಾ. ಈ ಆಫೀಸ್ನ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಇದು ಮಾಡಿ ಒಂದು 20 ವರ್ಷ ಆಗಿದೆ.
ಓಕೆ,
ಮತ್ತು ಅಲ್ಲಿ ಫೋರ್ತ್ ಮೇನ್ ರೋಡಲ್ಲಿ ಒಂದು 20 ವರ್ಷ
ಓಕೆ, ಅಂದರೆ ಇದು 20 ವರ್ಷ ಆಲ್ರೆಡಿ ಮುಂಚೆ ಬೇರೆ ಆಫೀಸಲ್ಲಿ ಇದ್ರಿ.
ಹೌದು.
ಓಕೆ, ಇದೇ ಫೀಲ್ಡ್ಗೆ ಬರ್ಬೇಕಂತ ಹೇಗೆ ಅನ್ನಿಸ್ತು ನಿಮಗೆ?
ಇಲ್ಲ, ಸಣ್ಣ ವಯಸ್ಸಿಂದನೇ ಇದರಲ್ಲೇ ಬಂದ್ಬಿಟ್ವಿ.
ಹಾಂ, ಅದೇ ಏನಕ್ಕೆ ಬಂತು?
ಬೇರೆ ನಮಗೆ ಐಡಿಯಾ ಇರಲಿಲ್ಲ ಕನ್ಸ್ಟ್ರಕ್ಷನಲ್ಲೇ.
ಹಾಂ, ಕನ್ಸ್ಟ್ರಕ್ಷನಲ್ಲೇ ನೀವು ಚಿಕ್ಕೋರಿದ್ದಾಗಿಂದ ಬಂದಿರೋದು, ಅದರಲ್ಲೇ ಇರ್ತಕ್ಕಂಥದ್ದು ಅಲ್ವಾ ಸರ್?
ಹೌದು ಹೌದು
ಓಕೆ, ಈಗ ಅಟ್ ಪ್ರೆಸೆಂಟ್ ಇದೇ ಫೀಲ್ಡನ್ನು ಕಂಟಿನ್ಯೂ ಮಾಡ್ತಾ ಇರೋದು, ಏನಾದರೂ ಬೇರೆ ಬಿಸ್ನೆಸ್ ಆ್ಯಡ್ ಆನ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು. ಇಲ್ಲ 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 ಇಲ್ಲ, ಬೇರೆ ಏನಿಲ್ಲ, ಬೇರೆ ಕನ್ಸ್ಟ್ರಕ್ಷನ್ ಅಷ್ಟೇ.
ಕನ್ಸ್ಟ್ರಕ್ಷನ್ ಅಷ್ಟೇ. ಓಕೆ ಸರ್, ಯಾವ್ಯಾವ ಮನೆಗಳ್ನ ಕಟ್ಸ್ಕೊಡ್ತೀರಾ sir?
Commercial building, apartments, duplex, individual building ಹಾಗೆ ಎಲ್ಲನೂ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಈಗ ಅಪಾರ್ಟ್ಮೆಂಟ್ ಕೇಳ್ತಾರೆ, ಚಿಕ್ಕ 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 ಅಪಾರ್ಟ್ಮೆಂಟ್ಗಳು ಇರುತ್ತೆ ಏರಿಯಾದಲ್ಲಿ, ಅದು ಮಾಡಿಕೊಡ್ತೀರಾ?
ಹ್ಞೂ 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 ಎಲ್ಲನೂ ಮಾಡಿಕೊಡ್ತೀವಿ.
ಜಸ್ಟ್ ಒಂದು ಫ್ಲೋರ್ ಅಷ್ಟೇ ನನಗೆ ಬೇಕು ಬೇಸ್ಮೆಂಟಿಗೆ ಅಂತಾರೆ.
ಒಂದು ಫ್ಲೋರ್ ಬೇಕಾದ್ರೂ ಮಾಡಿಕೊಡ್ತೀವಿ, 4 ಫ್ಲೋರ್ ಬೇಕಂದ್ರೂ ಮಾಡಿಕೊಡ್ತೀವಿ.
ಓಕೆ
ಅವ್ರು ಪಾರ್ಟಿ ಹೆಂಗೆ ಕೇಳ್ತಾರೆ ಆ ಥರ ಮಾಡಿಕೊಡ್ತೀವಿ.
ಓಕೆ, ಈ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀರಾ ಅಂತ ಹೇಳ್ತೀರಾ.
ಹ್ಞೂ
ಈಗ ಎಕ್ಸಾಂಪಲ್ ನಮ್ಮದೇ ಒಂದು ಖಾಲಿ ಸೈಟ್ ಇದೆ ಸರ್, ಆ ಜಾಗದಲ್ಲಿ ಏನು ಕಟ್ಟಬೇಕಂತ ಐಡಿಯಾ ಇಲ್ಲ, ಓಕೆನಾ?
ಹ್ಞೂ ಹ್ಞೂ ನಾನೇ ಐಡಿಯಾ ಕೊಡ್ತೀನಿ.
ಐಡಿಯಾ ಕೊಡ್ತೀರಾ, ಐಡಿಯಾ ಕೊಟ್ರಿ ಅದನ್ನು ಯಾವ ಥರ ಅಂದರೆ ಸ್ಟಾರ್ಟಿಂಗ್ ನನ್ನ ಖಾಲಿ ಸೈಟಿಂದ ಅಪ್ ಟು ಗೃಹ ಪ್ರವೇಶ ಆಗೋದ್ರವರೆಗೂ ಏನೆಲ್ಲ ಪ್ರೊಸೆಸ್ ನಡೆಯುತ್ತೆ ಸ್ವಲ್ಪ ಹೇಳ್ತೀರಾ ನನಗೆ?
ಏನು ಫಸ್ಟು ಡ್ರಾಯಿಂಗ್ ಮಾಡ್ತೀವಿ.
ಯಾವ್ಯಾವ ಥರ ಡಿಸ್ಕಷನ್ ಆಗುತ್ತೆ? ಓಕೆ.
ಫಸ್ಟು ಡ್ರಾಯಿಂಗ್ ಒಂದು ಕೊಡ್ತೀವಿ.
ಹಾಂ
ಅದರಲ್ಲಿ ಏನಾದ್ರು ಚೇಂಜಸ್ ಇರುತ್ತೆ, ಮತ್ತೆ ಚೇಂಜಸ್ ಮಾಡಿಕೊಡ್ತೀನಿ.
ಹಾಂ ಹಾಂ
ಸರಿ, ಡ್ರಾಯಿಂಗ್ ಓಕೆ ಆದಮೇಲೆ ಎಸ್ಟಿಮೇಟ್ ಕೊಡ್ತೀನಿ.
ಹಾಂ ಹಾಂ ಹಾಂ
ಎಸ್ಟಿಮೇಟ್ ಕೊಟ್ಟ ಮೇಲೆ ಅವ್ರಿಗೆ ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಆದರೆ ಆಮೇಲೆ ಎಷ್ಟು ಫ್ಲೋರು ಏನು, ಇಲ್ಲ ಕೆಳಗಡೆ ಕಮರ್ಷಿಯಲ್ ಮಾಡಿ ಮೇಲ್ಗಡೆ ಮನೆ, ಇಲ್ಲ ಟೋಟ್ಲೇ ಮನೆ, ಅಥವಾ ಬರೀ ನನಗೆ ಡೂಪ್ಲೆಕ್ಸ್ ಸಾಕಂದ್ರೆ ಡೂಪ್ಲೆಕ್ಸ್, ಆ ಥರ ಮಾಡಿ.
ಹಾಂ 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 ಓಕೆ. ಹಾಂ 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 ಓಕೆ. ಹಾಂ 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 ಆ ಥರ ಮಾಡಿಕೊಡ್ತೀರಾ. ಓಕೆ, ಅಂದರೆ ಈಗ ನೀವು ಹೇಳೋ ಪ್ರಕಾರ ಸ್ಟಾರ್ಟಿಂಗು ನನಗೆ ಖಾಲಿ ಸೈಟ್ ಇದೆ, ಇಷ್ಟು ಡೈಮೆನ್ಷನಲ್ಲಿ ಮನೆ ಕಟ್ಟಬೇಕಂತ ನಾನು ನಿಮ್ಗೆ ಒಪ್ಸಿದ್ರೆ ಅದಕ್ಕೆ ಡ್ರಾಯಿಂಗ್ ಹಾಕಿ ಕೊಡ್ತೀರಾ. ಅಂದರೆ ಡಿಸೈನ್ ಈ ಥರ ಕಟ್ಟೋಣ, ಈ ಇದರಲ್ಲಿ ಈ ಪೋರ್ಷನಲ್ಲಿ ಇಲ್ಲಿ ಬರುತ್ತೆ, ಇದು ಬೆಡ್ರೂಮ್ ಇಲ್ಲಿ ಬರುತ್ತೆ, ಇಷ್ಟು ಡೈಮೆನ್ಷನಲ್ಲಿ ಬೆಡ್ರೂಮು, ಇಷ್ಟು ಡೈಮೆನ್ಷನ್ ಹಾಲು, ಇಷ್ಟು ಡೈಮೆನ್ಷನ್ ಕಿಚನ್, ದೇವ್ರಿಗೆ ಇಷ್ಟು ಇದನ್ನ ಹಾಕ್ಕೊಡ್ತೀರಾ.
ಹೌದು ಹೌದು ಹೌದು
ಇದು ಹಾಕಿದ ತಕ್ಷಣ ಅವ್ರಿಗೆ ಇಷ್ಟ ಆಗಬೇಕು, ಇಷ್ಟ ಆದ ತಕ್ಷಣ ಓಕೆ ಅಂತಾರೆ, ಇಲ್ಲಾಂದರೆ ಇನ್ನೊಂದು ಪ್ಲ್ಯಾನ್ ಹಾಕಿ ಅಂತಾರೆ.
ಹೌದು ಹೌದು
ಅದೆಲ್ಲ ಓಕೆ ಆದಮೇಲೆ ನೆಕ್ಸ್ಟ್ ಬಡ್ಜೆಟ್ಟು.
ಹೌದು. ಮೂರು ಪ್ಲಾಂಟ್ ಬೇಕಾದ್ರೆ ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ.
1, 2, 3 ಫೈನಲ್ ಆಗೋ ತನಕ.
ಹಾಂ ಹಾಂ ಹಾಂ
ಆಮೇಲೆ ಎಸ್ಟಿಮೇಟ್ ಕೊಡ್ತೀವಿ.
ಓಕೆ.
ಎಸ್ಟಿಮೇಟ್ ಅಂಡರ್ಸ್ಟ್ಯಾಂಡಿಂಗ್ ಆದರೆ ಆಮೇಲೆ ಅಗ್ರಿಮೆಂಟು ಮತ್ತೆ ಮುಂದಕ್ಕೆ.
ಹಾಂ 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 ಅಗ್ರಿಮೆಂಟ್. ಓಕೆ ಸರ್, ಈಗ ಕೆಲವ್ರ ಕಡೆ ಏನಾಗುತ್ತೆ, ನಾನು ಮನೆ ಕಟ್ಟೋದಕ್ಕೆ ಕೊಡ್ತೀನಿ, ಎಲ್ಲ ಕಡೆ ಭಯ ಏನಂದರೆ ಮೈಸ್ತ್ರಿ ಕೈ ಕೊಟ್ಟರು, ಗಾರೆ ಕೆಲಸದವ್ರು ಬರಲಿಲ್ಲ, ಇದೇ ಎಲ್ಲ ಕಡೆ ಯಾರನ್ನ ಬೇಕಾದರೂ ಹಿಡಿಬೋದು, ಈ ಕೂಲಿ ಕೆಲಸದವ್ರನ್ನ ಹಿಡಿಯೋಕ್ಕಾಗಲ್ಲಪ್ಪ ಅಂತ ಎಲ್ಲ ಕಡೆ ಕೇಳಿರ್ತಾರೆ.
ಹ್ಞೂ ಹ್ಞೂ ಆ ಥರ. ಹ್ಞೂ ಹ್ಞೂ ಇಲ್ಲ ಇಲ್ಲ, ಇಲ್ಲ ಇಲ್ಲ, ನಾವೆಲ್ಲ 40-50 ವರ್ಷದಿಂದ ಮಾಡಿರೋವಂಥ ವರ್ಕ್ ಇದು.
ಸ್ವಂತ ಮನೆ ಕಟ್ಟಿರೋರ್ಗೆ ಇದಂತೂ ಅವಸ್ಥೆ ಗೊತ್ತಿದ್ದೇ ಗೊತ್ತಿರುತ್ತೆ. ಈ ವಿಚಾರದಲ್ಲಿ ನಿಮ್ಮ ಕಡೆಯಿಂದ ಹೇಗಿದೆ? ಹಾಂ ಹಾಂ
ಆಮೇಲೆ ನಮಗೆ ಬೇಕಾದಷ್ಟು 400 ಜನ ವರ್ಕರ್ಸ್ ಇಟ್ಕೊಂಡು ಮೇಂಟೆನೆನ್ಸ್ ಮಾಡಿದವರು.
ಹ್ಞೂ ಹ್ಞೂ
ನಾವು ಹುಟ್ಟಿದಾಗಿಂದ ಈ ಫೀಲ್ಡಲ್ಲೇ ಇರೋದ್ರಿಂದ ನಮಗೇನು ತೊಂದರೆ ಆಗಲ್ಲ ವರ್ಕರ್ಸ್.
ಹ್ಞೂ ಹ್ಞೂ ಯಾವುದೇ ಕಾರಣಕ್ಕೂ ಇದಿರಲ್ಲ. ಅಗ್ರಿಮೆಂಟ್ ಅಂದರೆ ಏನೇನು ಹಾಕಿರ್ತೀರಿ ಅಗ್ರಿಮೆಂಟಲ್ಲಿ?
ಅಗ್ರಿಮೆಂಟಲ್ಲಿ ಏನು ಮೆಟೀರಿಯಲ್ ಯೂಸ್ ಮಾಡ್ತೀವಿ, ಎಷ್ಟು ಟೈಮ್ನಲ್ಲಿ ಬಿಟ್ಕೊಡ್ತೀವಿ, ಪೊಸಿಷನ್ ಕೊಡ್ತೀವಿ, ಆ ಥರ ಎಲ್ಲ ಡೀಟೇಲ್ಸು ಅದರಲ್ಲಿ ಇರುತ್ತೆ.
ಹಾಂ ಹಾಂ ಓಕೆ. ಹಾಂ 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 ಅದರೆಲ್ಲ ಇರುತ್ತೆ. ಅಂದರೆ ಅದು ಏನು ಹೇಳಿರ್ತೀರೋ ಏನು ತೋರಿಸಿರ್ತೀರೋ ಅದರಂತೆ ನೀವು ನಡ್ಕೊಳೋದು.
ಅದ್ರ ನಡ್ಕೊಳ್ಳೋದು.
ಈಗ ಇನ್ ಕೇಸ್ ಈಗೊಂದು ನಂಗೊಂದು ಖಾಲಿ ಸೈಟ್ ಇದೆ, ನಂಗೊಂದು ಗ್ರೌಂಡ್ ಫ್ಲೋರು ಪ್ಲಸ್ ಒಂದು ಫಸ್ಟ್ ಫ್ಲೋರ್ ಒಂದು ರೆಂಟ್ ಬರೋ ಥರ ಇಷ್ಟು ಮಾತ್ರ ಕಟ್ಕೊಡ್ಬೇಕು.
ಹೌದು.
ಎಷ್ಟು ದಿನ ಟೈಮ್ ತೊಗೊತೀರಾ?
ಹ್ಞೂ
ಯಾವ ಥರ ಟೈಮ್ ತೊಗೊತೀರಾ?
ಏನು ಒಂದು 6 ಮಂತ್ ತೊಗೊತೀವಿ.
6 ತಿಂಗಳು. ಯಾವ್ಯಾವ ಬಿಲ್ಡಿಂಗಿಗೆ ಎಷ್ಟೆಷ್ಟು ಟೈಮ್ ತೊಗೊತೀರಾ ಅಂತ ಥಿಂಕ್ ಮಾಡಿದ್ರೆ?
ಅದು ಬಿಲ್ಡಿಂಗ್ ಮೇಲೆ ಹೋಗುತ್ತೆ.
ಹಾಂ ಓಕೆ.
ದೊಡ್ಡ ಸೈಟ್ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಸಣ್ಣ ಸೈಟ್ ಆದರೆ ಸ್ವಲ್ಪ ಕಮ್ಮಿ ತೊಗೊಳುತ್ತೆ.
ಹಾಂ ಹ್ಞೂ
4 ತಿಂಗಳಲ್ಲಿ ಕೊಡ್ಬೋದು ಅಂಥ ಸಣ್ಣ ಬಿಲ್ಡಿಂಗ್ ಇದ್ದರೆ, 6 ತಿಂಗಳಲ್ಲಿ ಕೊಡ್ಬೋದು, 1 ವರ್ಷನೂ ಕೊಡ್ಬೋದು.
ಹಾಂ ಹಾಂ ಓಕೆ ಓಕೆ.
ಬಿಲ್ಡಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಬಿಲ್ಡಿಂಗ್ ಮೇಲೆ ಡಿಪೆಂಡು. ಸೂಪರ್. ಅಂದರೆ ಡಿಪೆಂಡ್ ಅಪಾನು. ಈಗ ಎಷ್ಟೋ ಜನಕ್ಕೆ ಈಗ ಹೆಂಗೆ ಇರುತ್ತಂದರೆ ಸ್ಟಾರ್ಟಿಂಗಲ್ಲೇ ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರ್ ಎರಡಕ್ಕೂ ಎಸ್ಟಿಮೇಷನ್ ಹಾಕ್ಸ್ಕೊಂಡ್ಬಿಡ್ತಾರೆ, ಅಗ್ರಿಮೆಂಟ್ ಹಾಕಿಸ್ಕೊತಾರೆ.
ಹೌದು.
ಈಗ ಒಂದು ಗ್ರೌಂಡ್ ಫ್ಲೋರಿಗೆ ಕಟ್ತಿದ್ದಾಗಲೇ ಏನೋ ಸಮಸ್ಯೆ ಬಂತು, ಏನೋ ಇದಾಯಿತು, ಗ್ರೌಂಡ್ ಫ್ಲೋರಿಗೆ ನಿಂತುಬಿಡ್ತು, ಫಸ್ಟ್ ಫ್ಲೋರಿಗೆ ಪೆಂಡಿಂಗ್ ಇರುತ್ತೆ, ಅಗ್ರಿಮೆಂಟ್ ಆಲ್ರೆಡಿ ಸಿಗ್ನೇಚರ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಅವಾಗ ಯಾವ ಥರ ಪ್ರೊಸೀಜರ್ ಮಾಡ್ತೀರಾ?
ಏನು ನಾವು ಮಾಡಿರ್ತೀವಿ ಅದಕ್ಕೆ ಕ್ಯಾಲ್ಕುಲೇಟ್ ಏನು ತೊಂದರೆ ಏನಿಲ್ಲ,
ಏನು ತೊಂದರೆ ಏನಿಲ್ಲ, ನಿಮಗೆ ದುಡ್ಡು ಅಡ್ಜಸ್ಟ್ ಆದಾಗ ಹೇಳಿ ಸರ್, ನಾನು ಕಂಟಿನ್ಯೂ ಮಾಡ್ತೀನಿ. ಈಗ ಫಸ್ಟ್ ಫ್ಲೋರ್ದು ಗ್ರೌಂಡ್ ಫ್ಲೋರ್ದು ಏನಿದೆ ಅದು ಕ್ಲಿಯರ್.
ಮಾಡ್ತೀನಿ. ಏನು ಕ್ಯಾಲ್ಕುಲೇಷನ್ ಬರುತ್ತೋ, ಇವಾಗ ಎಕ್ಸಾಂಪಲ್ 10 ಚದರ ಬರುತ್ತೆ, ನಾನು 20 ಚದರ 2 ಫ್ಲೋರ್ ಕೋಟ್ ಮಾಡಿದ್ದೀನಿ, ನಾನು 10 ಚದರ ಮಾಡಿಕೊಂಡೆ, 10 ಚದರ ಅಮೌಂಟ್ ತೊಗೊತೀನಿ, ಫಿನಿಶಿಂಗ್ ಮಾಡಿಕೊಡ್ತೀನಿ.
ಹ್ಞೂ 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 ಅಷ್ಟು ಹೇಳಿರೋ ಥರನೇ ಏನು ಅಗ್ರಿಮೆಂಟ್ ಇರುತ್ತೋ ಅದೇ ಥರನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು.
ಸರ್, ಚಾಮರಾಜಪೇಟೆಯಲ್ಲೇ ಸಾವಿರಾರು ಮನೆ ಕಟ್ಟಿದ್ದೀನಿ ಅಂತ ಹೇಳಿದ್ರಿ.
ಹ್ಞೂ
ಈಗ ಇದನ್ನ ನೋಡ್ತಾ ಇರ್ತಕ್ಕಂಥವ್ರು ಆಲ್ ಓವರ್ ಕರ್ನಾಟಕದಾದ್ಯಂತ ನೋಡ್ತಾ ಇದ್ದಾರೆ.
ಹೌದು.
ಸೊ ಒಂದು ವ್ಯಕ್ತಿ ನೋಡ್ತಾ ಇದ್ದೀವಿ, ಆಲ್ ಓವರ್ ಕರ್ನಾಟಕದಾದ್ಯಂತ ಮನೆ ಕಟ್ಟಲೇಬೇಕು ಪ್ರತಿಯೊಬ್ಬರು ಕೂಡ.
ಹ್ಞೂ ಹೌದು
ಯಾರೆಲ್ಲ ಅದ್ರ ಬಗ್ಗೆ ಇರ್ತಾರೋ ಆಸಕ್ತಿ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ.
ಹೌದು.
ಆಲ್ ಓವರ್ ಕರ್ನಾಟಕದಾದ್ಯಂತ ಸರ್ವಿಸ್ ಕೊಡ್ತೀರಾ?
ಇಲ್ಲ, ಆಲ್ ಬ್ಯಾಂಗ್ಳೂರು ಕೊಡ್ತೀನಿ,
ಮತ್ತೆ ಬೆಂಗಳೂರು ಕೊಡ್ತೀರಾ? ಕರ್ನಾಟಕದಾದ್ಯಂತ ಆಗಲ್ಲ.
ಆಗಲ್ಲ.
ಓಕೆ. ಅಂದರೆ ಮೇಜರ್ ಅಂತಂದರೆ ನಿಮ್ಗೆ ಚಾಮರಾಜಪೇಟೆನೇ ಜಾಸ್ತಿ.
ಚಾಮರಾಜಪೇಟೆ ಸುತ್ತಮುತ್ತಲೇ ಜಾಸ್ತಿ ಚಾಮರಾಜಪೇಟೆ, ಅದು ಬಿಟ್ಟರೆ ಆಲ್ ಕರ್ನಾಟಕ ಕೊಡೋಕ್ಕಾಗಲ್ಲ.
ಹಾಂ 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 ಓಕೆ. ಆಗಲೇ ಮಾತಾಡ್ತಾ ನೀವು ಹೇಳಿದ್ರಿ ಚಾಮರಾಜಪೇಟೆ ಸುತ್ತಮುತ್ತ ಒಂದು 10 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಾನು ಮಾಡ್ಕೊಡ್ತೀನಿ, ದೂರ ಆದರೆ ಮಾಡ್ತೀನಿ ಇಲ್ಲ ಅನ್ನಲ್ಲ, ಬಟ್ ಮೇಜರಾಗಿ ನಾನು ಇಲ್ಲೇ ಮಾಡ್ತಕ್ಕಂಥ ಚಾಮರಾಜಪೇಟೆ ಸುತ್ತಮುತ್ತ ಒಂದು 10 ಕಿಲೋಮೀಟ್ರು ಅಂದರೆ ನೀವೇ ನಿಂತು ಮಾಡಿಸ್ತಕ್ಕಂಥದ್ದ ಎಲ್ಲ ಕೆಲಸ ಅದು ಏನು ಸರ್?
ಹೌದು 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 ಹೌದು. ನಮ್ಮದು 2-3 ರೌಂಡು ನಮ್ಮ ಸೈಟ್ ವಿಸಿಟ್ ಇರುತ್ತೆ.
ಓಕೆ.
ತಮ್ಮ ಇರ್ತಾರೆ, ನಮ್ಮ ಇಂಜಿನಿಯರ್ ಇರ್ತಾರೆ, ಮಗ ಇರ್ತಾರೆ, ಎಲ್ಲ ನನ್ನ ಟೀಮ್ ವರ್ಕ್ ಇದೆ.
ಹ್ಞೂ ಓಕೆ. ಹಾಂ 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 ಹೌದಲ್ವಾ? ಓಕೆ. ಈಗ ಬಡ್ಜೆಟ್ ವೈಸ್ ಹೋದರೆ ನೀವು ಹೇಳಲಿಲ್ಲ ಯೂಶ್ವಲಾಗಿ ಈಗ ಒಂದು 30-40 ಸೈಟ್ ಸರ್ ಇರುತ್ತೆ, ಯೂಶ್ವಲಾಗಿ ಯಾವ ಬಡ್ಜೆಟ್ಟಿಂದ ನೀವು ಪ್ಲಾನಿಂಗ್ ಕೊಡ್ತೀರಾ ಬೇಸಿಕ್?
ಹ್ಞೂ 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 30-40 ಅಂದರೆ ಮ್ಯಾಕ್ಸಿಮಮ್ ಏನೊಂದು 10 ಚದರ ಮನೆ ಬರ್ಬೋದು.
ಓಕೆ.
10 ಚದರ ಮನೆ ಅಂದರೆ ಒಂದು 20 ಲ್ಯಾಕ್ಸಿಂದ ಶುರುವಾಗುತ್ತೆ.
20 ಲ್ಯಾಕ್ಸು. ಆಫ್ ಸೈಟ್ಗೆ
ಆಫ್ ಸೈಟು ಅಂದರೆ ಅದರಲ್ಲಿ 50% ಆ ಥರ.
10 ಲಕ್ಷ. ಅಂದರೆ ನೀವು 10 ಲಕ್ಷದಿಂದನೂ ಮನೇನ ಕಟ್ಕೊಡ್ತೀರಾ.
ಹೌದು.
ಈಗ 10 ಲಕ್ಷದಿಂದ 20 ಲಕ್ಷ ಅಂತ ಹೇಳಿದ್ರೆ 10 ಲಕ್ಷ ಆಫ್ ಸೈಟು, 20 ಲಕ್ಷ ಫುಲ್ ಸೈಟು.
ಹ್ಞೂ
ಅದೇ ಫುಲ್ ಸೈಟ್ಗೆ ನನಗೆ ಎಕ್ಸ್ಟ್ರಾಡಿನರಿ ಲಕ್ಸುರಿ ಬೇಕು ಅಂದರೆ ಅಪ್ ಟು ಮ್ಯಾಕ್ಸಿಮಮ್ ಎಷ್ಟು ಹೊಡಿಬೋದು ಸರ್?
ಹ್ಞೂ ಅದು ನಾವು ಓನರು ಕೂತ್ಕೊಂಡು ಅವ್ರು ಏನು material, high tech material.
ಹ್ಞೂ, full high end. High end ಅಂದರೆ ಹೈ ಎಂಡ್ ಎಷ್ಟು ಮಾಡ್ಬೋದು ಅಮೌಂಟು?
ಹ್ಞೂ ಅಂದರೆ 2.5 ಲಕ್ಷ ಮಾಡ್ಬೋದು, 3 ಲಕ್ಷ ಮಾಡ್ಬೋದು.
ಹಾಂ, ಓವರ್ ಆಲ್ ಬಿಲ್ಡಿಂಗಿಗೆ.
ಇಲ್ಲ, ಚದರ ನಾನು ಹೇಳ್ತಾರದು.
ಓಕೆ.
ಆ ಥರ ಮಾಡ್ಬೋದು. ಅದು ಏನು ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ.
ಹಾಂ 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 ಹಾಂ
ಅದಕ್ಕೆ ಎಂಡೇ ಇಲ್ಲ.
ಹಾಂ ಹಾಂ ಎಂಡೇ ಇಲ್ಲ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಪ್ರಕಾರ 30-40 ಕೆಲವೊಂದು ಮನೆ ನೋಡ್ತಾ ಇರ್ತೀವಿ, ಏ ಈ ಮನೆಗೆ 5 ಕೋಟಿ ಆಯ್ತಂತೆ, 3 ಕೋಟಿ ಆಯ್ತಂತೆ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸತ್ಯನಾ ಅದು?
ಅದು ಸತ್ಯನೇ, ಸತ್ಯನೇ.
ಕೊನೆನೇ ಇಲ್ಲ.
ಕೊನೆಯೇ ಇಲ್ಲ, ಹೋಗ್ತಾ ಇರ್ಬೋದು.
ಹಾಂ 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 ಸೂಪರ್ ಸರ್.
ಹ್ಞೂ
ಮತ್ತೆ ಈಗ ಮನೆ ಕಟ್ಕೊಡೋದು ಅಗ್ರಿಮೆಂಟ್ ಎಲ್ಲ ಆಗಿರುತ್ತೆ, ಏನೇನು ಇನ್ಕ್ಲೂಡ್ ಆಗಿರುತ್ತೆ ಸರ್ ಅದರಲ್ಲಿ ನಿಮ್ಮ ಕಡೆಯಿಂದ?
ಹ್ಞೂ ನಮ್ಮ ಕಡೆಯಿಂದ ಏನಂದರೆ ಟೋಟ್ಲು ಇಂಟೀರಿಯರ್ ಒಂದು ಬಿಟ್ಟು ಮಿಕ್ಕಿದೆಲ್ಲ ಇನ್ಕ್ಲೂಡೆಡ್ ಆಗಿರುತ್ತೆ.
ಹ್ಞೂ ಹ್ಞೂ ಏನೇನು?
ಏನು ಫೌಂಡೇಶನಿಂದ, ಬೆಡ್ಡಿಂದ, ರೂಪಿಂದ ಎಲ್ಲನೂ ಇನ್ಕ್ಲೂಡೆಡ್ ಆಗಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಇಂಟೀರಿಯರ್ ಒಂದು ಇನ್ಕ್ಲೂಡೆಡ್, ಆಮೇಲೆ ಆಫೀಸ್ ವರ್ಕು ಇನ್ಕ್ಲೂಡೆಡ್ ಆಗಿರೋದು.
ಓಕೆ.
ಆಫೀಸ್ ಅಂದರೆ ಸ್ಯಾಂಕ್ಷನು ಮತ್ತು ಕೆಬಿದು, ವಾಟರ್ ಬೋರ್ಡದು, ಅದು ಇನ್ಕ್ಲೂಡೆಡ್ ಆಗಲ್ಲ.
ಹಾಂ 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 ಇನ್ಕ್ಲೂಡ್ ಆಗಿರಲ್ಲ, ಅದು ಅವ್ರು ಮಾಡ್ಕೋಬೇಕು.
ಹೌದು,
ನಿಮ್ಮ ಕಡೆಯಿಂದ ಅಟ್ಲೀಸ್ಟ್ ಸಪೋರ್ಟ್ ಸಿಗುತ್ತಲ್ವಾ ಅದ್ರ ಬಗ್ಗೆ ಯೋಚನೆ?
ಎಲ್ಲನೂ ಸಿಕ್ಕುತ್ತೆ. ಅಂದರೆ ಆದರೆ ಈ ಚದರದಲ್ಲಿ ಅಂದರೆ ಒಂದು ಚದರ ಅಂದರೆ 100 ಸ್ಕ್ವೇರ್ ಫೀಟು, ಆ ಚದರದಲ್ಲಿ ಅದು ಇನ್ಕ್ಲೂಡೆಡ್ ಆಗಲ್ಲ.
ಹಾಂ, ಓಕೆ. ಈಗ ಚಾಮರಾಜಪೇಟೆ ಅಂದ ತಕ್ಷಣನೇ ಯೂಶ್ವಲ್ ಆಗಿ ಡೆಮಾಲಿಷ್ ಮಾಡೇ ಕಟ್ಟಬೇಕು ಸರ್.
ಹೌದು
ರೀಸೇಲ್ ಸೈಟ್ ಅಂತೂ ಆಲ್ಮೋಸ್ಟ್ ಎಲ್ಲೂ ಇಲ್ಲ.
ಹೌದು
ಇದು ಹೊಸ ಲೇಔಟ್ ಅಲ್ಲ, ಇದು ನಾವೆಲ್ಲ ನೆಲಮಂಗಲದಲ್ಲೂ ಇಲ್ಲ, ಊರ ಆಚೆನೂ ಇಲ್ಲ, ಎಲ್ಲ ಡೆವಲಪ್ಡ್ ಆಗಿರ್ತಕ್ಕಂಥ ಏರಿಯಾದಲ್ಲಿ ಇರ್ತಕ್ಕಂಥದ್ದು.
ಹೌದು ಹೌದು.
ಈಗ ಹೆಂಗಂದ್ರೆ ತುಂಬ ಜನ ಮಾಡ್ತಾರೆ, ಕಟ್ಟಿರೋ ಮನೆನ ಕೊಂಡ್ಕೋಬೇಕು, ಇಷ್ಟ ಇದ್ರೆ ಇರಬೇಕು, ಇಲ್ಲ ಡೆಮಾಲಿಷ್ ಮಾಡಿ ಹೊಸ್ದಾಗಿ ಕಟ್ಟಬೇಕು.
ಹ್ಞೂ ಡೆಮಾಲಿಷನ್. ಹೌದು
ಈಗ ಡೆಮಾಲಿಷ್ ಮಾಡ್ತಾ ಇದೀವಿ ಅಂದರೆ ನೂರಾರು ಜನದ ಪ್ರಾಬ್ಲಮ್ ಬರುತ್ತೆ, ಕಟ್ತಾ ಇದೀವಿ ಅಂದ್ರೆ ನೂರಾರು ಜನದ ಪ್ರಾಬ್ಲಮ್ ಬರುತ್ತೆ.
ಹೌದು.
ನೀವು ಚಾಮರಾಜಪೇಟೆಯಲ್ಲೇ ಸುಮಾರು 40 ವರ್ಷದ ಹಿಸ್ಟ್ರಿ ಇರೋದ್ರಿಂದ ಅವೆಲ್ಲದಕ್ಕೂ ನೀವೇ ನಿಂತು ಸೊಲ್ಯೂಷನ್ ಆಗಿ ನಿಂತು ಏನು ತೊಂದರೆ ಆಗದ ರೀತಿ ಮಾಡಿಕೊಡ್ತೀರಾ.
ಹ್ಞೂ ಹೌದು ಹೌದು.
ಅದೆಲ್ಲ ಸಪೋರ್ಟ್ ಇರುತ್ತೆ.
ಸಪೋರ್ಟ್ ಇದೆ.
ಇವನ್ ಕರೆಂಟಿನ ವ್ಯವಸ್ಥೆ ಆಗಿರಲಿ, ಬೋರಿನ ವ್ಯವಸ್ಥೆ ಆಗಿರಲಿ, ಎಲ್ಲದೂ ಕೂಡ ನಿಮ್ಮ ಕಡೆಯಿಂದ ಇರುತ್ತೆ, ಇರುತ್ತಲ್ವ ಸರ್?
ಹೌದು ಹೌದು ಹೌದು
ಸೊ ಯಾಕಂದರೆ ಎಕ್ಸ್ಪೆಷಲಿ ನಾನು ಚಾಮರಾಜಪೇಟೆ ಹೇಳ್ತಾ ಇರೋದು.
ಹೌದು.
ಓಕೆ ಸರ್, ಮತ್ತೆ ಈಗ ಮನೆ ಕಟ್ಟೋದಕ್ಕೆ ನೀವು ಹೇಳಿದ್ರಿ, ನನ್ನ ಆಲ್ಮೋಸ್ಟ್ ಎಲ್ಲ ಅಗ್ರಿಮೆಂಟಲ್ಲಿ ಇರುತ್ತೆ ಅಂತ.
ಹ್ಞೂ
ಇನ್ನೊಂದು ಪ್ರಶ್ನೆ ಕೇಳೋದಾದರೆ, ಈಗ ಮನೆ ಅಂತ ಬಂದರೆ ಒಂದು ಫ್ಯಾನಿಂದನೂ ಇಂಪಾರ್ಟೆಂಟ್ ಆಗಿರುತ್ತೆ, ಮತ್ತು ಲೈಟಿಂದನೂ ಇಂಪಾರ್ಟೆಂಟ್ ಆಗಿರುತ್ತೆ, ಪೇಂಟು ಇನ್ಕ್ಲೂಡ್ ಆಗಿರುತ್ತೆ, ಎಲ್ಲದನ್ನೂ ಇದ್ರೇ ಒಂದು ಅಂದ ಚಂದವಾಗಿ ಕಾಣೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹೌದು.
ಇದೆಲ್ಲ ಯಾವ ಥರ?
ಎಲ್ಲನೂ ನಮ್ಮ ಇದರಲ್ಲಿ ಇರುತ್ತೆ ಲಿಸ್ಟಲ್ಲಿ.
ಓಕೆ.
ಏನೇನು ಕಂಪ್ನಿ ಹಾಕಿರ್ತೀವಿ, ಸಿಮೆಂಟ್ ಏನು ಯೂಸ್ ಮಾಡ್ತೀವಿ, ಎಮ್ಸೆಂಡು ಮತ್ತು ವೈರ್ ಏನು, ಆಮೇಲೆ ಫಿಟ್ಟಿಂಗ್ಸ್ ಏನು, ಯಾವುದು ಬಾತ್ರೂಮ್ ಫಿಟ್ಟಿಂಗ್ಸ್ ಏನು, ಎಲ್ಲನೂ ನಿಮಗೆ ಅಗ್ರಿಮೆಂಟಲ್ಲಿ ಹೆಸರು ಸಮೇತ ಇರುತ್ತೆ ಬ್ರ್ಯಾಂಡು.
ಹಾಂ ಹ್ಞೂ ಹಾಂ ಹಾಂ. ಅಲ್ಲ, ನೀವು ಮಾಡ್ಕೊಡ್ತೀರಾ ಇದೆಲ್ಲ ಎಕ್ಸ್ಟ್ರಾ ಅಂದ್ರಿ ನೀವು ಆಗಲೇ ಫ್ಯಾನು ಅವು ಲೈಟು ಇವೆಲ್ಲ ಮಾಡ್ಕೊಡ್ತೀರಾ ಒಟ್ಟಲ್ಲಿ?
ಹ್ಞೂ ಹೌದು, ಅದೇ ಹೌದು, ಅದೆಲ್ಲ ಇಂಟೀರಿಯರ್ ಲೆಕ್ಕದಲ್ಲಿ ಬಂದ್ಬಿಡುತ್ತೆ. ಹೌದು ಹೌದು, ಮಾಡಿಕೊಡ್ತೀವಿ ಅದು.
ಎಕ್ಸ್ಟ್ರಾ ಆಗುತ್ತೆ ಅದು ಬೇರೆ.
ಹೌದು.
ಅಂದರೆ ನಿಮ್ಮದ್ರಲ್ಲಿ ಎಷ್ಟು ಪ್ಯಾಕೇಜ್ ಇದೆ ಸರ್? ಪ್ಯಾಕೇಜ್ ವೈಸು ಈಗ ಬೇರೆ ಕಡೆ ಎಲ್ಲ ಹೋದಾಗ ಪ್ಲಾಟಿನಮ್ಮು, ಡೈಮಂಡು, ಗೋಲ್ಡು ಅಂತ ಹೇಳ್ಬಿಟ್ಟು ಪ್ಯಾಕೇಜ್ ವೈಸು ಇಷ್ಟಿಷ್ಟು ಲಕ್ಷದ ಇಷ್ಟಿಷ್ಟು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ ನೀವು ಎಮ್ಸಂಡ್ ಈ ಕ್ವಾಲಿಟಿ ಯೂಸ್ ಮಾಡಿದ್ರೆ ಈ ಬಡ್ಜೆಟ್ ಆಗುತ್ತೆ, TMT bar ಈ ಬಡ್ಜೆಟ್ ಯೂಸ್ ಮಾಡಿದ್ರೆ ಈ ಬಡ್ಜೆಟ್.
ಹ್ಞೂ ಇಲ್ಲ, ಅದು ಬರೀ ಸಿವಿಲಲ್ಲಿ ಹೋದರೆ ಅದು ನಾವೆಲ್ಲನೂ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀವಿ ಈ ಕ್ವಾಲಿಟಿ ಅಂತ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಅದ್ರ ಬಿಟ್ಟು ಅವ್ರು ಆಚೆ ಹೋದರೆ ಅದು ಅಡಿಷನಲ್ಲೇ ಆಗುತ್ತೆ.
ಓಕೆ. ಅಂದರೆ
ಇವಾಗ ಎಕ್ಸಾಂಪಲ್ಲು ಒಂದು ಗ್ರೇನೈಟು 150 ರೂಪಾಯಿ ನಾವು ಕೋಟ್ ಮಾಡಿರ್ತೀವಿ Basic rate.
ಹೌದು. ಹಾಂ ಹಾಂ
ಅವ್ರು ಇಟಾಲಿಯನ್ ಹೋಗ್ತಾರೆ 3000 ರೂಪಾಯಿಗೆ ಇಟಾಲಿಯನ್ ಮಾರ್ಬಲ್ಗೆ.
ಹಾಂ ಹಾಂ
ಅದು ಡಿಫ್ರೆನ್ಸ್ ಆಗೇ ಆಗುತ್ತಲ್ಲ, ಆ ಥರ.
100% ಆಗುತ್ತೆ. ಒಟ್ನಲ್ಲಿ ಕೇಳೇ ಕೇಳ್ತೀರಾ ಏನೇ ಹಾಕ್ಬೇಕಾದ್ರೂ ಕೂಡ.
ಹೌದೌದು, ಸೆಲೆಕ್ಷನ್ ಫುಲ್ ಅವ್ರದ್ದೇನೆ.
ಈಗ ನಾನು ಓನರ್ ಸರ್, ಮನೆ ತಗೊಂಡಿದ್ದೀನಿ, ನನಗೆ ಬರೋಕ್ಕಾಗಲ್ಲ, ನಾನೆಲ್ಲ ಬೇರೆ ಕಡೆ ಜಾಬ್ ಇದೆ, ನೀವು ಹೇಗೆ ಹೇಗೆ ನಂಬಬೇಕು?
ಹ್ಞೂ ಹೌದು,
ಏನು ವಿಡಿಯೋ ಕಾಲ್ ಮುಖಾಂತರ ಕೊಡ್ತೀರಾ?
ವಿಡಿಯೋ ಕಾಲ್ ಕೊಡ್ತೀವಿ, ಇಲ್ಲ ಟೈಮ್ ಇದ್ದರೆ ಕರ್ಕೊಂಡು ಹೋಗ್ತೀವಿ ಶೋರೂಮ್ಗೆ, ನೂರಾರು ಡಿಸೈನ್ ತೋರಿಸ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಯಾವುದು ನಿಮಗೆ ಇದಾಗುತ್ತಾ, ಸೆಲೆಕ್ಷನ್ ಆಗುತ್ತೋ ಅದನ್ನೇ ಹಾಕ್ಕೊಡ್ತೀವಿ.
ಹಾಂ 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 ಓಕೆ. ಈಗ ಎಲ್ಲ ನೋಡಿದ್ರಿ. ಈಗ ಇನ್ನೇ ಹೇಳೋದೇನೆಂದರೆ ವೀಕ್ಷಕರಿಗೆ ಎಷ್ಟೋ ಜನಕ್ಕೆ ಬರೀ ವೀಡಿಯೋಗಳು ನೋಡೋದ್ರಿಂದನೇ ನಾಲೆಡ್ಜ್ ಬರೋದಿಲ್ಲ, ಕೆಲವೊಂದು ಇನ್ನೂ ಬೇರೆ ರೀತಿಯೆಲ್ಲ ನಾಲೆಡ್ಜ್ ತಗೋಬೇಕಾಗುತ್ತೆ ಅವರು.
ಹ್ಞೂ ಹೌದು. ಹ್ಞೂ
ಸೊ ಅಂಥವ್ರಿಗೆಲ್ಲ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ ಸರ್ ಮನೆ ಕಟ್ತಕ್ಕಂಥವ್ರಿಗೆ?
ಹ್ಞೂ ಹ್ಞೂ
not only Chamarajpet, ಮನೆ ಕಟ್ಟೋರಿಗೆ ನಿಮ್ಮ ಕಡೆಯಿಂದ ಏನು ಸಜೆಷನ್ನು?
ಏನು ನೀಟಾಗಿ ಡ್ರಾಯಿಂಗ್ ಮಾಡಿಕೊಂಡು, ನೀಟಾಗಿ ಒಂದು ವಾಸ್ತು ಗಿಸ್ತು ಎಲ್ಲ ಸೆಟ್ ಮಾಡಿಕೊಂಡು ನೀಟಾಗಿ ಇದ್ಕೊಂಡು ಬಾಡಿಗೆ ಬರೋ ಥರನೂ ಮಾಡ್ಕೊಬೋದು.
ಹ್ಞೂ ಹ್ಞೂ ಎಸ್. ಹ್ಞೂ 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 ಹ್ಞೂ
ಇಲ್ಲ ನಮಗೆ ರೆಗ್ಯುಲರಾಗಿ ಬೇಕು ಅಂದರೆ ಡೂಪ್ಲೆಕ್ಸು ಮಾಡ್ಕೊಬೋದು.
ಹ್ಞೂ ಹ್ಞೂ
ಇಲ್ಲ ಕಮರ್ಷಿಯಲ್ ಜಾಗ ಇದ್ದರೆ ಕೆಳಗಡೆ ಕಮರ್ಷಿಯಲ್ ಮಾಡಿ ಮೇಲ್ಗಡೆ ಮನೆ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದು ಜಾಗಕ್ಕೆ ತಕ್ಕಂದಂಗೆ ನಾವು ಪ್ಲಾನ್ ಮಾಡ್ಕೊಬೋದು.
ಓಕೆ. ಈಗ ಹೊಸಬ್ರು ಹಾಂ
ಇವಾಗ ಈ ರೋಡಲ್ಲಿ ಬಂದು ನಾನು ಬೇರೆ ಮನೆ ಕಟ್ತೀನಿ ಅಂದರೆ ಇದು ಕಮರ್ಷಿಯಲ್ ಜಾಗ ಅಂದ್ಕೊಳ್ಳಿ, ಕೆಳಗಡೆ ಕಮರ್ಷಿಯಲ್ ಮಾಡಿ ಮೇಲ್ಗಡೆ ಮನೆ ಮಾಡ್ಕೊಬೋದು.
ಹಾಂ ಹೌದು, ಸೂಪರ್.
ಆ ಥರ ನಾವು ಜಾಗದ ಮೇಲೆ ಇದಾಗಬೇಕು.
ದುಡ್ಡು ಆದಾಯನೂ ಬರಬೇಕು, ಉಳ್ಕೊಳೋ ವ್ಯವಸ್ಥೆನೂ ಚೆನ್ನಾಗಿರಬೇಕು, ಎರಡೂ ಆಪ್ಷನ್ಸ್ ಮಾಡಿಕೊಡ್ತೀರಾ.
ಹೌದು ಹೌದು
ಓಕೆ. ಈಗ ಹೊಸ್ದಾಗಿ ಮಾಡ್ತಕ್ಕಂಥವ್ರು ಎಡುವುದು ಎಲ್ಲಿ ಸರ್ ಮೇಜರಾಗಿ? ಈಗೆಲ್ಲ ತುಂಬ ಕಡೆ ಬಿಲ್ಡರ್ಸ್ಗಳಿದ್ದಾರೆ ಸರ್, ಮನೆ ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹೌದು. ಹ್ಞೂ ಹ್ಞೂ
ಸೊ ಅದೇ ರೀತಿ ಏನೋ ಒಂದು ಹೇಳಿ ಏನೋ ಮಾಡೋರು ಕೂಡ ಇದ್ದಾರೆ. ಈ ವಿಚಾರದಲ್ಲಿ ವೀಕ್ಷಕರು ಎಡಬಾರ್ದು ಅಂದರೆ ಯಾವ ವಿಚಾರದಲ್ಲಿ ಸ್ಟ್ರಿಕ್ಟ್ ಆಗಿರ್ಬೇಕು ಅವರು?
ಹ್ಞೂ ಏನು ಅವರು ವ್ಯಕ್ತಿ ಹೇಗೆ ಅಂತ ಫಸ್ಟು ಸ್ಟ್ಯಾಂಡ್ ಮಾಡಬೇಕು.
ಹ್ಞೂ ಓಕೆ.
ಅವರು ಎಷ್ಟು ವರ್ಷ ಈ ಲೈನಲ್ಲಿದ್ದಾರೆ, ಎಷ್ಟು ಸರ್ವೀಸ್ ಮಾಡಿದ್ದಾರೆ, ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಕೊಡಬೇಕು.
ಹಾಂ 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 ಓಕೆ.
ಸುಮ್ಮನೆ ಇವಾಗ ನಾನು ಇವಾಗ ನನ್ನ ಹತ್ರ ಕೆಲಸ ಮಾಡೋರೆ ನೂರಾರು ಜನ ಇದು ಗಾರೆಯವರು ಕಾಂಟ್ರಾಕ್ಟರ್ ಆಗಿದ್ದಾರೆ.
ಹ್ಞೂ ಹಾಂ ಹಾಂ
ಇವಾಗ ನನಗಿರೋ ನಾಲೆಜ್ ಅವ್ರಿಗಿರಲ್ಲ.
ಹಾಂ ಹಾಂ
ನನ್ನ ಹತ್ರನೇ ಅವರು ಕೆಲಸಗಾರ ಮಾಡಿ ಹೋಗಿರೋಂಥವ್ರು.
ಹಾಂ ಹಾಂ ಹಾಂ.
ಅದೆಲ್ಲ ನೋಡ್ಕೊಂಡು ಕೊಡಬೇಕು.
ಅನುಭವಸ್ಥರಿಗೆ ಕೊಡಿ, ಕರೆಕ್ಟಾಗಿ ಮಾತಿನ ಮೇಲೆ ಇಲ್ಲ ಅಂಥವ್ರಿಗೆ ಕೊಡಿ, ಕ್ವಾಲಿಟಿ ಕೊಡ್ತಕ್ಕಂಥವ್ರಿಗೆ ಕೊಡಿ, ಬಡ್ಜೆಟಲ್ಲಿ ಕೊಡೋ ಅಂಥವ್ರಿಗೆ ಕೊಡಿ ಅಂತ ನೀವು ಹೇಳ್ತೀರ ಅಲ್ವಾ ಸರ್?
ಹೌದು, ಇಲ್ಲ ಅಂಥವ್ರಿಗೆ ಕೊಡಿ. ಹೌದು ಹೌದು ಹೌದು. ಇವಾಗ 40-50 ವರ್ಷ ಈ ಲೈನಲ್ಲಿ ಇರಬೇಕಂದ್ರೆ ನಾವು ಕ್ವಾಲಿಟಿನೂ ಮತ್ತು ನಮ್ಮ ನಡ್ಕೊಳ್ಳೋ ರೀತಿನೂ ಕರೆಕ್ಟಾಗಿದ್ರೇ ಇಷ್ಟು ವರ್ಷ ಈ ಲೈನಲ್ಲಿ ಇರೋಕ್ಕಾಗೋದು.
ಹಾಂ ಹಾಂ.
ಇಲ್ಲಾಂದರೆ ಇರೋಕ್ಕೆ ಸಾಧ್ಯನಾ?
ಈ ಚಾಮರಾಜಪೇಟೆಯಲ್ಲಿ ಎಲ್ಲೆಲ್ಲೆಲ್ಲಿ ಕಟ್ಟಿದ್ದೀರಾ ಸರ್?
ಎಲ್ಲ ರೋಡಲ್ಲಿ ಕಟ್ಟಿದ್ದೀನಿ.
ಸ್ವಲ್ಪ ಒಂದು example.
First main road, second main road, third main road, fourth main road, fifth main road, ಎಲ್ಲ ಮೇನ್ ರೋಡು ಕಟ್ಟಿದ್ದೀನಿ.
ಹಾಂ ಹಾಂ. ಓಕೆ. ಇಷ್ಟು ಕ್ರೌಡ್ ಇತ್ತಾ ನೀವು ಅವಾಗ ಸ್ಟಾರ್ಟ್ ಮಾಡಿದಾಗ ಬಿಸ್ನೆಸ್ ಬೆಂಗಳೂರು ಚಾಮರಾಜಪೇಟೆ? ಈಗ ಏನು ಕ್ರೌಡ್ ನೋಡ್ತಾ ಇದೀವಿ?
ಚಾಮರಾಜಪೇಟೆ ಹಳೇ ಏರಿಯಾ ಅಲ್ವಾ, 130 ವರ್ಷ ಹಳೇ ಏರಿಯಾ ಇದು.
ಹಾಂ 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 ಹಾಂ.
ಇತ್ತು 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 ಹ್ಞೂ ಇತ್ತು ಇತ್ತು.
ಇಷ್ಟೇ ಕ್ರೌಡ್ ಇತ್ತಾ ಅವತ್ತು ಕೂಡ? ಓಡಾಟ, ಆ ವ್ಯವಹಾರ ಇತ್ತಾ ಸರ್? ಆ ಟೈಮಲ್ಲೇ ನೀವು ಸ್ಟಾರ್ಟ್ ಮಾಡಿರೋದು ಈ ಬಿಸ್ನೆಸ್ನ.
ಹ್ಞೂ ಹ್ಞೂ ಹೌದು ಹೌದು.
ಓಕೆ ಸರ್, ಮತ್ತೆ ಏನಾದರೂ ಹೇಳೋದಿದೆಯಾ ನಿಮ್ಮ NANJUNDESHWARA BUILDERS ಬಗ್ಗೆ?
ಇಲ್ಲ, ಏನೂ ಇಲ್ಲ,
ಓಕೆ, ನೋಡಿದ್ರಲ್ವ, NANJUNDESHWARA BUILDERS ಅಂತಕ್ಕಂಥದ್ದು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥದ್ದು. ಚಾಮರಾಜಪೇಟೆ ಅಂದ ತಕ್ಷಣ ತುಂಬ ಜನಕ್ಕೆ ಹೊಸಬ್ರಿಗೆ ಗೊತ್ತಿರಲ್ಲ, ಇಲ್ಲಿರ್ತಕ್ಕಂಥವ್ರಿಗೆ ಲೋಕಲಿಗೆ ಗೊತ್ತಿರುತ್ತೆ. ಸೊ ಇದು ಮೆಜೆಸ್ಟಿಕ್ಕಿಗೂ ಹತ್ರ, ಮತ್ತು ನಿಮ್ಮ ಮಾರ್ಕೆಟಿಗೂ ಹತ್ರ. ಮಾರ್ಕೆಟ್ಗೆ ಒಂಥರ ಬಲಗೈ ಅನ್ನತ್ತಾನೆ ಹೇಳ್ಬೋದು ಚಾಮರಾಜಪೇಟೆ.
ಅಟ್ಯಾಚ್ ಇದ್ದಂಗೆ.
ಎಷ್ಟೋ ಜನ ಮಾರ್ಕೆಟಲ್ಲಿ ಬಿಸ್ನೆಸ್ ಮಾಡೋರು ಎಲ್ಲಪ್ಪ ಉಳ್ಕತಿ ಅಂದರೆ ಚಾಮರಾಜಪೇಟೆಲ್ಲೇ ಮನೆ ಹುಡುಕ್ತಾರೆ. ಫಾರ್ ಎಕ್ಸಾಂಪಲ್ ಈ ಮಾರ್ವಾಡೀಸ್ ಎಲ್ಲ ಏನಿದಾರೋ ಆಲ್ಮೋಸ್ಟ್ ನಾನು ನೋಡ್ದಂಗೆ ಚಾಮರಾಜಪೇಟೆಲ್ಲೇ ಸ್ಟೇ ಆಗೋದು, ಯಾಕಂದರೆ ಮಾರ್ಕೆಟಿಗೆ ಹತ್ರ.
ಹೌದು,
ಸೊ ಅಂಥ ಹೃದಯ ಭಾಗದಲ್ಲಿ ಇವ್ರು ಇರ್ತಕ್ಕಂಥದ್ದು. ಈ ಚಾಮರಾಜಪೇಟೆ ಸುತ್ತಮುತ್ತ 10 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಯಾರಾದರೂ ಮನೆ ಕಟ್ಟಬೇಕು, ಸೊ ಆಲ್ರೆಡಿ ಮನೆ ಬೈ ಮಾಡಬೇಕು, ಅದೇನಾದರೂ ಡೆಮಾಲಿಷ್ ಮಾಡಿ ಏನಾದರೂ ತೊಂದರೆ ಬರದ ರೀತಿ ನೀಟಾಗಿ ನಾನು ಸೇಫ್ಟಿಯಾಗಿ ಮನೆ ಕಟ್ಕೊಂಡು ಗೃಹ ಪ್ರವೇಶ ಮಾಡೋವರೆಗೂ ಒಂದು ಕಾಂಟ್ರಾಕ್ಟರ್ ಬೇಕು, ಬಿಲ್ಡರ್ ಬೇಕು ಅಂತ ಯಾರಾದರೂ ಹುಡುಕ್ತಾ ಇದ್ರೆ ಪಳನಿ ಸರ್ ಇದ್ದಾರೆ. ಅದೇ ನಂಜುಂಡೇಶ್ವರ ಬಿಲ್ಡರ್ಸ್ನ ಓನರ್ ಆಗಿರ್ತಕ್ಕಂಥವ್ರು. ಇವ್ರ ನಂಬರ್ ಆಲ್ರೆಡಿ ಡಿಸ್ಪ್ಲೇ ಮೇಲಿದೆ. ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನೀವು ಯಾವುದೇ ಮನೆ ಬೈ ಮಾಡೋದಾಗಿರ್ಬೋದು, construction ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಚಿಕ್ಕ ಪುಟ್ಟದ್ದು ನೀವು ಬರೀ ಫಸ್ಟ್ ಫ್ಲೋರ್ ಬೇಕು, ಸೆಕೆಂಡ್ ಫ್ಲೋರ್ ಬೇಕು, ಪ್ಲಾನಿಂಗ್ ಬೇಕು ಅಂತ ಬರೀ ಪ್ಲಾನಿಂಗ್ ಬೇಕು ಅಂದರೂ ಹಾಕ್ಕೊಡ್ತೀರಾ ಅಲ್ವಾ ಸರ್?
ಮಾಡ್ಕೊ.
ಎಲ್ಲ ಥರ ಸರ್ವಿಸು ಇವ್ರ ಕಡೆಯಿಂದ ಸಿಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಲ್ ಮಾಡ್ಬೋದು, ಎಂಕ್ವೈರಿ ಮಾಡ್ಬೋದು. ಇವರು ಬಿಲ್ಡಿಂಗ್ನ construction ಮಾಡ್ಕೊಡೋದ್ರ ಜೊತೆಗೆ ಇವ್ರದೇ ಓನ್ ಲ್ಯಾಂಡು ಸೇಲ್ಗಿದೆ. ಹತ್ತತ್ರ ಎರಡೂ ಜಾಗ ಸೇರಿ 8000 ಸ್ಕ್ವೇರ್ ಫೀಟಲ್ಲಿದೆ. ಇದು ಬಂದು ಮಾಗಡಿ ಮೇನ್ ರೋಡ್, ಹೇರೋಳ್ಳಿ ಗೊತ್ತಿರುತ್ತೆ, ಅಂದ್ರಳ್ಳಿ ಅದೆಲ್ಲ ನಿಮಗೆ. ಅದ್ರ ಹತ್ರ ಹೇರೋಳ್ಳಿ ಅಂತಕ್ಕಂಥ ಪ್ಲೇಸಲ್ಲಿ ಇರ್ತಕ್ಕಂಥದ್ದು. 8000 ಸ್ಕ್ವೇರ್ ಫೀಟು ಲ್ಯಾಂಡು ಸೇಲ್ಗಿದೆ. ನೋಡಿ, ಚಿಕ್ಕ ಪುಟ್ಟದೆಲ್ಲ ಗಿಡಗಳು ಬೆಳ್ಕೊಂಬಂದ್ಬಿಟ್ಟಿದೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡ್ರೆ ಓಕೆ. 8000 ಸ್ಕ್ವೇರ್ ಫೀಟು. ಇದೊಂದು ಅರ್ಧ ಭಾಗ ಇದೆ, ಪಕ್ಕದಲ್ಲೊಂದು ಅರ್ಧ ಭಾಗ ಇದೆ, ಮಧ್ಯ ಕಾಂಪೌಂಡ್ ಕಟ್ಕೊಂಡಿದ್ದಾರೆ. ಇವರೇ ಬ್ರದರ್ಸ್ದೇನೆ ಜಾಗ, ಎರಡು ಕೂಡ ಸೇಲ್ಗಿದೆ. ಟೋಟಲ್ 8000 ಸ್ಕ್ವೇರ್ ಫೀಟ್. ಈ ಕಡೆನೂ ಕರ್ಕೊಂಬರ್ತೀನಿ ಬನ್ನಿ.
ನೋಡಿ, ಸುತ್ತಮುತ್ತ ಎಲ್ಲ ಮನೆಗಳಿದ್ದಾವೆ. ಸೊ ಇಲ್ಲಿ ಇದು ಕೂಡ ಒಂದಿಷ್ಟು ಲ್ಯಾಂಡ್. ಟೋಟಲ್ ಎರಡು ಸೇರಿ ಪಕ್ಕದಲ್ಲಿ ಇದ್ರ ಮಧ್ಯೆ ಒಂದು ಕಾಂಪೌಂಡ್ ಹಾಕಿದ್ದಾರೆ ಅಷ್ಟೇ. 8,000 ಸ್ಕ್ವೇರ್ ಫೀಟು ಸೇಲ್ಗಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿದ್ರಲ್ವ ಇಷ್ಟೊತ್ತು. ಸೊ ಆ ಜಾಗ ಆಗಿರ್ಬೋದು, ಈ construction ಬಗ್ಗೆ ಆಗಿರ್ಬೋದು, ನೀವೇನಾದರೂ ಮನೆ ಕಟ್ತಿ ಎಲ್ಲಾದ್ರ ಬಗ್ಗೆನೂ ಡೀಟೇಲ್ಸ್ ತಿಳಿಸ್ಕೊಟ್ಟು 40 ವರ್ಷ ಹಿಸ್ಟ್ರಿ ಇರ್ತಕ್ಕಂಥ ನಂಜುಂಡೇಶ್ವರಿ ಬಿಲ್ಡರ್ಸ್ನ ಏನಾದರೂ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಇವರೇ ಇದ್ದಾರೆ. ಮತ್ತು ಡಿಸ್ಪ್ಲೇ ಮೇಲೆ ನಂಬರ್ ಇದೆ, ಡೈರೆಕ್ಟಾಗಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ ಸರ್ ನಿಮ್ಮದು NANJUNDESHWARA BUILDERS ಚಾಮರಾಜಪೇಟೆಯಲ್ಲಿ?
TR ಮಿಲ್ಲಿಂದ ಹತ್ರದಲ್ಲೇ ಇದೆ.
TR mill ಅದೇ ಮೇಯ್ನು. ಸೊ Location
ಹಂಗೆಲ್ಲ ಇರುತ್ತೆ.
ಓಕೆ, ಈ ಗೂಗಲಲ್ಲಿ ಹಾಕ್ಬೇಕಂದ್ರೆ ಏನು ಹಾಕ್ಬೇಕು ಮೇನ್ ಲ್ಯಾಂಡ್ ಮಾರ್ಕು?
NANJUNDESHWARA construction ಅಂತಲೇ
ಹಾಕ್ಕೊಂಡ್ರೆ ಅದೇ ಸಿಕ್ಬಿಡುತ್ತೆ ಅಲ್ವಾ ಸರ್?
ಹೌದು.
Okay, thank you so much sir, ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ. ತಿಳಿಸ್ಕೊಟ್ರಿ ಅನ್ನೋದಕ್ಕಿಂತ ಒಂದು ಖುಷಿ ವಿಚಾರ ಏನಂದರೆ, ಈ ಒಂದು ಹಳೆ ಹಿಸ್ಟ್ರಿ ಇರ್ತಕ್ಕಂಥ ಚಾಮರಾಜಪೇಟೆಯಲ್ಲಿ ಈ ಕೆಲವೊಂದು ಮ್ಯೂಸಿಯಮಲ್ಲಿ ಆಂಟಿಕ್ ಪೀಸ್ ಅಂತ ನೋಡ್ತೀವಿ, 30 ವರ್ಷದ ಹಳೆದು, 40 ವರ್ಷದ ಹಳೆದು ಅಂತ. ಈ construction ಫೀಲ್ಡಲ್ಲಿ ಒಂದು 40 ವರ್ಷದ ಹಿಂದಿನವ್ರದ್ದು ಒಂದು ಹಿಸ್ಟ್ರಿ ಇದೆ, ಅವ್ರ ಆಫೀಸ್ನ ಒಂದು ವಿಡಿಯೋ ಮಾಡ್ತಾ ಇದೀವಿ ಅನ್ನೋದಕ್ಕೆ ನನಗೂ ಕೂಡ ಒಂದು ಖುಷಿ ಇತ್ತು. Thank you so much sir. ಇದೇ ಥರ ಕಂಟಿನ್ಯೂ ಆಗಿ ಬೆಳೀತಾರೆ, ಬಂದಿರತಕ್ಕಂಥವ್ರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you sir, thank you, thank you sir.
ಸರಿ.